ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಟಾಪ್ 5 ಕ್ರೀಡಾ ಅಪ್ಡೇಟ್ಗಳಿಗೆ ಸ್ವಾಗತ ಸುಸ್ವಾಗತಗಳು. ಟಾಪ್ 5 ಕ್ರೀಡಾ ಅಪ್ಡೇಟ್ಗಳು ಯಾವ್ಯಾವ್ದಿದೆ ಅನ್ನೋದನ್ನು ಟಕ ಟಕ ನಂಗೆ ಹೋಗ್ಬಿಡೋಣ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತೀವಿ, ಹೊಸೊಬ್ಬರಾಗಿದ್ದರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಟಾಪ್ 5 ಅಪ್ಡೇಟ್ಗಳಿಗೆ ಹೋಗ್ಬಿಡೋಣ. ಮೊದಲ ಅಪ್ಡೇಟ್ ಸ್ಟ್ರೇಟ್ ಅವೇ ಹೋಗೋದಾದರೆ, ಎಸ್, ODI captain ಆಗಿರುವಂಥ ಬಟ್ಲರ್ ಅವರು, ಅಂದರೆ ಇಂಗ್ಲೆಂಡ್ನ ODI captain ಆಗಿರುವಂಥ ಬಟ್ಲರ್ ಅವರು ಇವಾಗ Champions trophy ಆದಮೇಲೆ ಅಂತೂ ರಿಟೈರ್ಮೆಂಟ್ನ ಕೊಟ್ಟಂತೂ ಸುಮಾರು ದಿನಗಳಾಗಿವೆ. ಚಾಂಪಿಯನ್ ಟ್ರೋಫಿಯಿಂದ ಯಾವಾಗ ಇಂಗ್ಲೆಂಡ್ ಔಟ್ ಆಗಿತ್ತು ಅವಾಗ ಆದ ತಕ್ಷಣವೇ ಜೋಸ್ ಬಟ್ಲರ್ ಅವರು ತಾವು ODI ಫಾರ್ಮೆಟಿಂದ ಕ್ಯಾಪ್ಟನ್ಸಿಂದ ಇಳಿತೇವೆ ಅಂತ ಜೋಸ್ ಬಟ್ಲರ್ ಅವರು ಹೇಳಿದ ತಕ್ಷಣವೇ ಇವಾಗ ಇಂಗ್ಲೆಂಡ್ನ ಟೀಮ್ ಅಂದರೆ ECB ಏನು ತೀರ್ಮಾನ ಮಾಡಿದೆ ಅಂತ ಹೇಳಿದರೆ, ಇವಾಗ ಹೊಸ ಕ್ಯಾಪ್ಟನ್ನ ಹುಡುಕಾಟದಲ್ಲಿ ನನ್ನ ಪ್ರಕಾರ ಯಂಗ್ಸ್ಟರ್ಸ್ಗಳಿಗೆ ಕೊಡ್ಬೋದು ಆಗಿತ್ತು ಅಂತ ನನ್ನ ಪ್ರಕಾರ ಒಳ್ಳೆ ಚಾಯ್ಸ್ ಆಗ್ತಾ ಇತ್ತು. ಯಾಕಪ್ಪ ಅಂತೇಳಿ ನಮ್ಮ ಅಂಥ ಇಂಡಿಯನ್ ಟೀಮ್ ಇವಾಗ ಶುಭ್ಮನ್ ಗಿಲ್ ಅವರಿಗೆ ವೈಸ್ ಕ್ಯಾಪ್ಟನ್ಸಿಯ ಜವಾಬ್ದಾರಿಯನ್ನು ಕೊಟ್ಟಿದೆ. ಇಂಗ್ಲೆಂಡು ನನ್ನ ಪ್ರಕಾರ ಯಂಗ್ಸ್ಟರ್ಸ್ಗಳಿಗೆ ಕೊಡುವ ಚಾನ್ಸಸ್ ನನ್ನ ಪ್ರಕಾರ ಇತ್ತು. ಒಳ್ಳೊಳ್ಳೆ ಹ್ಯಾರಿ ಬ್ರೂಕ್ ಇದ್ದರು, ಒಳ್ಳೊಳ್ಳೆ ಬ್ಯಾಟರ್ಸ್ಗಳೆಲ್ಲ ಬೆನ್ ಡಕೆಟ್ ಇದ್ದರು, ಆಲಿ ಪಾಪ್ ಇದ್ದರು. ಟೆಸ್ಟಲ್ಲಂತೂ ಬಂದರೆ ಅವರೇ ಕ್ಯಾಪ್ಟನ್ ಆಗಿರೋದು. ಒಳ್ಳೊಳ್ಳೆ ಪ್ಲೇಯರ್ಸ್ಗಳನ್ನ ಇಟ್ಟಿರೋದ್ರಿಂದ ಇಂಗ್ಲೆಂಡು ನನ್ನ ಪ್ರಕಾರ ಒಳ್ಳೆ ಯಂಗ್ಸ್ಟರ್ಸ್ಗೆ ಕೊಡುವ ಚಾನ್ಸಸ್ ಇತ್ತು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇತ್ತು. ಆದರೆ ಇಲ್ಲಿ ಇಂಗ್ಲೆಂಡ್ ಮತ್ತೆ ಅದೇ ಹಳೇ ರಾಗ ಹಳೇ ಹಾಡು ಅನ್ನೋ ಥರ ಮತ್ತು ಇವಾಗ ಬೆನ್ ಸ್ಟೋಕ್ಸ್ ಅವರಿಗೆ ಪುನಃ ಮತ್ತೆ ಕ್ಯಾಪ್ಟನ್ಸಿನ ಕೊಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. ಈ ಟೆಸ್ಟ್ ಫಾರ್ಮೆಟಲ್ಲಿ ಒಂದು ಕಿತ್ತು ದಬ್ಬಾಕದಾಯಿತು ಬೆನ್ ಸ್ಟೋಕ್ಸ್ ಅವ್ರದ್ದು. ಇವಾಗ ಮತ್ತೆ ODI ಫಾರ್ಮೆಟ್ಗೆ ಒಂದು ಏನು ಕಿತ್ತು ದಬ್ಬಾಕ್ಲಿಕ್ಕೆ ಮತ್ತೆ ECB England cricket ಯಾವ ರೀತಿ ನಡೆದುಕೊಳ್ಳುತ್ತೆ ಬೆನ್ ಸ್ಟೋಕ್ಸ್ ಮೇಲೆ. ಇವಾಗ ಬೆನ್ ಸ್ಟೋಕ್ಸ್ ಅವರು ಆಫಿಷಿಯಲ್ ಆಗಿ ಕನ್ಫರ್ಮ್ ಆಗಿದ್ದಾರೆ ಇಂಗ್ಲೆಂಡ್ ಟೀಮ್ನ ODI captain ಆಗಿ. ಇವರು 2023 ODI world cup ಆದಮೇಲಂತೂ ನನ್ನ ಪ್ರಕಾರ ನಾ ಕಾಣಿಸ್ಕೊಂಡದ್ದೇ ನೋಡಲಿಲ್ಲ. ಟೆಸ್ಟ್ ಫಾರ್ಮೆಟಲ್ಲಂತೂ ರಿಟೈರ್ಮೆಂಟ್ನ ಕೊಟ್ಟಿದ್ದಾರೆ, T20ಲೂ ಕೊಟ್ಟಿದ್ದಾರೆ. ಟೆಸ್ಟಲ್ಲಿ ನನ್ನ ಪ್ರಕಾರ ಇದ್ದಾರೋ ಇಲ್ಲೋ ಗೊತ್ತಿಲ್ಲ, ಅದು ಕರೆಕ್ಟಾಗಿ ನೆನಪಿಲ್ಲ. ಅಂದರೆ ಎಷ್ಟೋ ದಿನಗಳಾಯಿತು ಅವ್ರನ್ನ ನೋಡಿದೆ ಕ್ರಿಕೆಟಲ್ಲಿ ಯಾವ ರೀತಿ ಆಟ ಆಡ್ತಾರೆ ನೋಡೋಣ. ಇಂಗ್ಲೆಂಡ್ಗಂತೂ ತಲೆ ಅಂತೂ ಕೆಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಸೆಕೆಂಡ್ ಅಪ್ಡೇಟ್ಗೆ ಹೋಗೋದಾದ್ರೆ, ಎಸ್, ವಿರಾಟ್ ಕೊಹ್ಲಿ ಅವರು ಪ್ರತಿ ಅಪ್ಡೇಟಲ್ಲಿ ವಿರಾಟ್ ಕೊಹ್ಲಿ ಅಥವಾ ಇಂಡಿಯನ್ ಟೀಮ್ದಂತೂ ರಿಲೇಟೆಡ್ ಜಸ್ಟ್ ಅಪ್ಡೇಟ್ ಅಂತೂ ಇದ್ದೇ ಇರುತ್ತೆ. ಇವಾಗ ವಿರಾಟ್ ಕೊಹ್ಲಿ ಅವ್ರದ್ದು 10 man of the match awards in all format, ಅಂದರೆ T20 test ಅದೇ ರೀತಿಯಾಗಿ ODI ಫಾರ್ಮೆಟ್ನ ICC ಇವೆಂಟ್ಸ್ಗಳಲ್ಲಿ man of the match ಅವಾರ್ಡ್ಸ್ಗಳು ಎಷ್ಟಿದೆ ಅಂತ ICC sorry man of the match ಅಂದರೆ ಎಲ್ಲ ಮ್ಯಾಚಸ್ಗಳಲ್ಲಿ ಏನು ಮ್ಯಾನ್ ಆಫ್ the match ಕೊಡ್ತಾರೆ ಎಷ್ಟಿದೆ ಅಂತ ನಾನು ತಿಳಿಸ್ಕೊಡ್ತೇನೆ. ಟೆಸ್ಟಲ್ಲಿ 10 ಮ್ಯಾನ್ ಆಫ್ the match ಅವಾರ್ಡ್ಸ್ಗಳನ್ನು ಹೊಂದಿದ್ದಾರೆ ವಿರಾಟ್ ಕೊಹ್ಲಿ ಅವರು. ಅದೇ ರೀತಿ ODI ಫಾರ್ಮೆಟಲ್ಲಿ 42 ಅಂದರೆ 42 ಮ್ಯಾನ್ ಆಫ್ the match ಅವಾರ್ಡ್ಸ್ಗಳನ್ನು ವಿರಾಟ್ ಕೊಹ್ಲಿ ಅವರು ಹೊಂದಿದ್ದಾರೆ. ನೆಕ್ಸ್ಟ್ T20ಯಲ್ಲಿ 16 ಮ್ಯಾನ್ ಆಫ್ the match ಅವಾರ್ಡ್ಸ್ಗಳನ್ನು ವಿರಾಟ್ ಕೊಹ್ಲಿ ಅವರು ಹೊಂದಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಬಂದರೆ ಇವಾಗ golden bat battle, yes, champion ಟ್ರೋಫಿಲಿ highest ರನ್ಸ್ನ ಯಾರು ಸ್ಕೋರ್ ಮಾಡ್ತಾರೆ ಅಂದರೆ ಪ್ರತಿ ಮ್ಯಾಚಸ್ಗಳಲ್ಲಿ ಎಲ್ಲ ಲೆಕ್ಕ ಹಿಡ್ಕೊಂಡು ಕೊನೆಯಲ್ಲಿ ಇಂತಿಷ್ಟು ರನ್ಸ್ನ ಮ್ಯಾನ್ ಆಫ್ the tournament ಅಂತ, ಅದೇ ರೀತಿಯಾಗಿ ಬ್ಯಾಟಿಂಗಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅವರಿಂದ, ಪೀಕ್ ಫಾರ್ಮಲ್ಲಿರುವಂಥವರಿಂದ ಬ್ಯಾಟಿಂಗಿಂದ ಒಳ್ಳೆ ಪ್ರದರ್ಶನ ಬಂದರೆ ಅವ್ರಿಗೊಂಥರ ಇವಾಗ ಗೋಲ್ಡನ್ ಬ್ಯಾಟ್ ಬ್ಯಾಟಲ್ ಅಂತಲೇ ಹೇಳ್ಬೋದಾಗಿದೆ. ಗೋಲ್ಡನ್ ಬ್ಯಾಟ್ ಯಾರಿಗೆ ಸಿಗುತ್ತೋ ಅದ್ರ ಮೇಲೆ ICCಯಿಂದ Champions Trophy highest run ಗೆಟರ್ಗೆ. ಇವಾಗ ಆ ರೇಸಲ್ಲಿ ಯಾರ್ಯಾರು ಇದ್ದಾರೆ ಅಂತ ಹೇಳಿದರೆ, ಇಲ್ಲಿ ಇರುವಂಥ ಟೀಮಲ್ಲಿ ಅಂತ ಹೇಳಿದ್ರೆ ಇಂಗ್ಲೆಂಡ್, ಅದೇ ರೀತಿಯಾಗಿ ಇಂಡಿಯಾ, ಇದೆರಡು ಟೀಮಲ್ಲಿ ಯಾವ್ದಾದ್ರು ಒಂದು ಪ್ಲೇಯರ್ಸ್ ಅಂತೂ 100% ಸಿಕ್ಕೇ ಸಿಗುತ್ತೆ. ಇವಾಗ ಮೊದಲೇದಾಗಿ ಕೊನೆಯಿಂದ ಹೇಳ್ತಿರೋದಾದರೆ ಒಂದು 4ರಿಂದ 5 ಜನ ಪ್ಲೇಯರ್ಸ್ನ ಹೇಳ್ತಾನೆ. ಡಕೆಟ್ ಅವರು 227 ರನ್, ಇವರು ಇಂಗ್ಲೆಂಡ್ ಅಂದು. ಅದೇ ರೀತಿಯಾಗಿ ಟಾಮ್ ಲೇಥಮ್ ಅವರು 191 ರನ್ಗಳಿಂದ 4ನೇ ಸ್ಥಾನದಲ್ಲಿದ್ದಾರೆ. ಶ್ರೇಯಸ್ ಅಯ್ಯರ್ ಅವರು 195 ರನ್ಸ್ಗಳಿಂದ 3ನೇ ಸ್ಥಾನದಲ್ಲಿದ್ದಾರೆ. ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು 217 ರನ್ಸ್ಗಳಿಂದ ಸೆಕೆಂಡ್ ಸ್ಥಾನದಲ್ಲಿದ್ದಾರೆ. ಅದೇ ರೀತಿಯಾಗಿ ಮೊದಲನೇ ಸ್ಥಾನ ರಚಿನ್ ರವೀಂದ್ರ ಅವರು 226 ರನ್ಸ್ಗಳಿಂದ ಮೊದಲ ಸ್ಥಾನದಲ್ಲಿದ್ದಾರೆ. ಅಂದರೆ ರಚಿನ್ ರವೀಂದ್ರ, ವಿರಾಟ್ ಕೊಹ್ಲಿ, ಶ್ರೇಯಸ್ ಅಯ್ಯರ್, ಟಾಮ್ ಲೇಥಮ್. ಶುಭ್ಮನ್ ಗಿಲ್ ಅವರು 157 ರನ್ಸ್ ಏನೋ ಹೊಡೆದಿದ್ದಾರೆ. ಏನಾದರೂ 150 ಹ್ಯೂಜ್ ಟೋಟಲ್ ಏನಾದರೂ ಶುಭ್ಮನ್ ಗಿಲ್ ಅವರಿಂದ ಬಂದರೆ ಅವ್ರಿಗೆ ನನ್ನ ಪ್ರಕಾರ ಗೋಲ್ಡನ್ ಬ್ಯಾಟ್ ಹೋಗುವ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಇಲ್ಲಿ ನಾಳೆ ಅಂದರೆ ನಾಡ್ದು ಮ್ಯಾಚಲ್ಲಿ ರಚಿನ್ ರವೀಂದ್ರ, ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ, ಶ್ರೇಯಸ್ ಅಯ್ಯರ್, ಟಾಮ್ ಲೇಥಮ್ ಇವ್ರು 4 ಜನ ಅಂತೂ ಕಾಂಪಿಟೇಷನ್ ಅಂತೂ ಇದ್ದೇ ಇರ್ತಾರೆ. ಯಾರಿಗೆ ಸಿಗಬೇಕು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿರಾಟ್ ಕೊಹ್ಲಿ ಅವ್ರಿಗಿಂತ ಕೇವಲ 11 ರನ್ ಅಷ್ಟೇ ರಚಿನ್ ರವೀಂದ್ರ ಅವರು ಲೀಡ್ ಇದ್ದಾರೆ. ಸಾರಿ, 8ರಿಂದ 9 ರನ್ ಅಷ್ಟೇ ಬಿಟ್ಟರೆ ರಚಿನ್ ರವೀಂದ್ರ ಅವರು ಲೀಡಲ್ಲಿರೋದು. ನನ್ನ ಪ್ರಕಾರ 100% ಶ್ರೇಯಸ್ ಅಯ್ಯರ್ ಅಥವಾ ರಚಿನ್ ರವೀಂದ್ರ, ವಿರಾಟ್ ಕೊಹ್ಲಿ ಅವರಿಗೆ ಸಿಗುವ ಚಾನ್ಸಸ್ ಇದೆ ಈ ಗೋಲ್ಡನ್ ಬ್ಯಾಟ್ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಹೇಳೋದಾದರೆ ನಮ್ಮ ರೋಹಿತ್ ಶರ್ಮಾ ಅವರ ICC ODI tournament ಅಂದರೆ ಬೆಸ್ಟ್ ವಿನ್ ಲಾಸ್ ಅಂದರೆ ratio as captain in ODI format ICC ಇವೆಂಟ್ಸ್ಗಳಲ್ಲಿ ಎಲ್ಲ ಕ್ಯಾಪ್ಟನ್ಸ್ಗಳನ್ನು ಒಂದು ಕಡೆ ತೆಗೆದುಕೊಂಡ್ರೆ ಯಾರ್ಯಾವ್ದು ಹೈಯೆಸ್ಟ್ ಪರ್ಸೆಂಟೇಜ್ ವಿನ್ನಿಂಗ್ ರೇಟ್ ಇದೆ, ಅದೇ ರೀತಿ ಎಷ್ಟು ಲಾಸ್ ಆಗಿದೆ, ಅದೇ ರೀತಿ ಎಷ್ಟು ವಿನ್ ಆಗಿದ್ದಾರೆ ಎಲ್ಲವನ್ನ ತಿಳಿಸ್ಕೊಡ್ತೇನೆ. ಎಸ್, ಮೊದಲೇದಾಗಿ ತಿಳ್ಕೊಳ್ಳೋದಾದರೆ ಎಸ್ ನಮ್ಮ ರೋಹಿತ್ ಶರ್ಮಾ ಅವರು, ಎಸ್ ಸೂಪರ್ಮ್ಯಾನ್ ಕ್ಯಾಪ್ಟನ್ ರೋಹಿತ್ ಶರ್ಮಾ ಅವರು ಇವಾಗ 14 ಮ್ಯಾಚಸ್ಗಳನ್ನು ವಿನ್ ಆಗಿದ್ದಾರೆ. ಅದೇ ರೀತಿ ICC ODI tournament ಅಂತ ಬಂದರೆ ಒಂದು ಲಾಸ್ಟ್ ಆಗಿದೆ, ಅದು ಕೂಡ ಫೈನಲ್ ಅಷ್ಟೇ ಆಸ್ಟ್ರೇಲಿಯಾ ಜೊತೆಗೆ. ವಿನ್ ಪರ್ಸೆಂಟೇಜ್ 14% ಇದೆ, ಲಾಸ್ ಅಂತೂ ಒಂಚೂರು ಇಲ್ಲ. ಅಂದರೆ ಒಂದೇ ಮ್ಯಾಚ್, ಅದು ಕೂಡ ಬ್ಯಾಡ್ ಡೇ ನಮ್ಮ ಇಂಡಿಯನ್ನ ಕ್ರಿಕೆಟ್ ಟೀಮ್ಗೆ. ರಿಕ್ಕಿ ಪಾಂಟಿಂಗ್ ಅವರು 38 ಮ್ಯಾಚಸ್ಗಳನ್ನು ವಿನ್ ಆಗಿದ್ದಾರೆ. ರೋಹಿತ್ ಶರ್ಮಾ ಅವರು ಒಂದೇ 2023 ODI world ಕಪ್ನ ಒಂದೇ ಲೀಡ್ ಮಾಡಿದ್ದು. ರಿಕ್ಕಿ ಪಾಂಟಿಂಗ್ ಅವರು 38 ಮ್ಯಾಚಸ್ಗಳನ್ನು ವಿನ್ ಆಗಿದ್ದಾರೆ, 5 ಮ್ಯಾಚಸ್ಗಳನ್ನು ಸೋತಿದ್ದಾರೆ, 7.60ರ ವಿನ್ನಿಂಗ್ ರೇಟ್ ಇದೆ. ಅದೇ ರೀತಿ ಕ್ಲೀನ್ ಲಾರ್ಡ್ ಅವರು 15 ಮ್ಯಾಚಸ್ಗಳನ್ನು ವಿನ್ ಆಗಿದೆ, ಅದೇ ರೀತಿ 2 ಲಾಸ್ಟ್ ಆಗಿದೆ, 7.50 ಇದೆ ಇದು ವಿನ್, ಅದೇ ರೀತಿಯಾಗಿ ಲಾಸ್. MS Dhoni ಅವರು 20 ಮ್ಯಾಚಸ್ಗಳನ್ನು ವಿನ್ ಆಗಿದ್ದಾರೆ, 3 ಮ್ಯಾಚಸ್ಗಳನ್ನು ಸೋತಿದ್ದಾರೆ, 6.66ರ ವಿನ್ನಿಂಗ್ ರೇಟ್, ಅದೇ ರೀತಿ ಲಾಸ್ ರೇಟ್ ಇದೆ. ಮಿಚೆಲ್ ಕ್ಲಾರ್ಕ್ ಅವರು 6 ಮ್ಯಾಚಸ್ಗಳನ್ನು ವಿನ್ ಆಗಿದ್ದಾರೆ, ಅದೇ ರೀತಿ 1 ಲಾಸ್ಟ್ ಆಗಿದೆ, 6ರ ವಿನ್ನಿಂಗ್ ರೇಟ್ ಇದೆ. ಅದೇ ರೀತಿ 104 ಕ್ಯಾಪ್ಟನ್ಸ್ಗಳು 5 ಮ್ಯಾಚಸ್ಗಳನ್ನು ವಿನ್ ಆಗಿದ್ದಾರೆ. ಅಂದರೆ ಇಲ್ಲಿ among the 104 captains who have lead in least few matches, ಅಂದರೆ ಸಿಕ್ಕಾಪಟ್ಟೆ 104 ಕ್ಯಾಪ್ಟನ್ಸ್ಗಳು ಲೀಡ್ ಮಾಡಿದ್ದಾರೆ ಕೇವಲ 5-5 ಮ್ಯಾಚಸ್ಗಳನ್ನು ಅಂತಲೇ ಇಲ್ಲಿ ICC ಅಂದರೆ ಕ್ರಿಸ್ ಬಸ್ ಅವರು ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ನಾಲ್ಕನೇ ಅಪ್ಡೇಟ್ಗೆ ಹೋಗೋದು, ಇದಂತ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ಗೆ ಒಳ್ಳೆ ಬಿಗ್ ನ್ಯೂಸ್. ಅದೇ ರೀತಿ ನ್ಯೂಜಿಲೆಂಡ್ಗೆ ಸಿಕ್ಕಾಪಟ್ಟೆ ಬ್ಯಾಡ್ ನ್ಯೂಸ್. ನಮ್ಮ ಇಂಡಿಯನ್ ಟೀಮ್ಗೆ ಒಂದು ಕಡೆ ತಾಳ ಸಿಕ್ಕದಂಗೆ ಆಗಿದೆ. ಒಂದು ಕಡೆ ಗೆಲ್ಲುವಂಥ 100%ಅಲ್ಲಿ ಒಂದು 75% ಸಿಕ್ಕಾಪಟ್ಟೆ ವಿನ್ನಿಂಗ್ ಕಾಸ್ಟಲ್ಲಿ ನಮ್ಮ ಇಂಡಿಯನ್ ಟೀಮ್ ಇದೆ ಅಂತಲೇ ಹೇಳ್ಬೋದು. ಜಸ್ಟ್ ಏನೊಂದು ಬರ್ತಿದೆ, ಹೋದ ಮ್ಯಾಚಲ್ಲಿ ಏನು ಮ್ಯಾಟ್ ಹೆನ್ರಿ ಅವರು ಒಳ್ಳೆ ಕ್ಯಾಚಸ್ನ ತೆಗೆದುಕೊಂಡಿದ್ರು. ಇವಾಗ ಅವ್ರಿಗೆ ಇಂಜುರಿ ಆಗಿದೆ. ಸೌತ್ ಆಫ್ರಿಕಾ ಮೇಲೆ ಮ್ಯಾಟ್ ಹೆನ್ರಿ ಅವರು ಒಳ್ಳೆ ಕ್ಯಾಚಸ್ನ ಏನು ಡೈ ಹೊಡ್ಕೊಂಡು ಲಾಂಗ್ ಆಫಲ್ಲಿ ಒಳ್ಳೆ ಡೈವಿಂಗ್ ಕ್ಯಾಚ್ನ ತೆಗೆದಿದ್ರು. ಅವೆಲ್ಲ ಅವಾಗ ಶೋಲ್ಡರ್ಗೆ ಇಂಜುರಿ ಆಗಿತ್ತು. ಆದರೆ ಇವಾಗ ಅವರು ನಾಕೌಟ್ ಅಂದರೆ ಫೈನಲ್ ಆಟ ಆಡೋದು ನಮ್ಮ ಇಂಡಿಯಾ ಜೊತೆಗೆ ಅನ್ಅವೈಲೇಬಲ್ ಆಗಿರ್ತಾರೆ ಅಂತ ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತದೆ. ಅವ್ರದ್ದು ಫಿಟ್ನೆಸ್ ಇಶ್ಯೂ ಇದೆ ಅಂತೆ. ಅದಕ್ಕಾಗಿ ನನ್ನ ಪ್ರಕಾರ ಮ್ಯಾಟ್ ಹೆನ್ರಿ ಅವರು ಆಟ ಆಡಲ್ಲ, 100% ಆಟ ಆಡಲ್ಲ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದಂತ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ಗೆ ಸಿಕ್ಕಾಪಟ್ಟೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯ ಕೊನೆಯಲ್ಲಿ ಹೇಳೋದಾದರೆ, ಎಸ್, ನಮ್ಮ ಇಂಡಿಯನ್ ಟೀಮ್ ಇವಾಗ ಈ ಚಾಂಪಿಯನ್ ಟ್ರೋಫಿನ ಆಟ ಆಡ್ತಿದೆ. ಇದೊಂಥರ ರೋರ್ 2023, 24, 25 ಈ 3 ವರ್ಷಗಳ ಸತತ ಕಾಲದಲ್ಲೂ ಕೂಡ ICC ಇವೆಂಟ್ಗಳಲ್ಲಿ ಅಂದರೆ ಒಂದು ಮ್ಯಾಚ್ ಕೆಳಗೆ ಬಾಟಮಲ್ಲಿ ಗ್ರೂಪ್ ಸ್ಟೇಜಲ್ಲಿ ಸೋತುಕೊಳ್ಳದೆ ನಮ್ಮ ಇಂಡಿಯನ್ ಟೀಮ್ ಏನಾದರೂ ಕಪ್ ವಿನ್ ಅದು ಸಿಕ್ಕಾಪಟ್ಟೆ ಹಿಸ್ಟಾರಿಕ್ ದಾಖಲೆ ನಮ್ಮ ಇಂಡಿಯನ್ ಟೀಮ್ ಕ್ರಿಕೆಟ್ ಮಾಡುತ್ತೆ ಅಂತಲೇ ಹೇಳ್ಬೋದಾಗಿದೆ. ಇದನ್ನು ಕಾದು ನೋಡಬೇಕು. ಮಾರ್ಚ್ 9ನೇ ತಾರೀಕಿಗೆ 100% ಗೊತ್ತಾಗುತ್ತೆ ಏನಾಗಬಹುದು ಅನ್ನೋದನ್ನು ಎಲ್ಲವನ್ನು ನೋಡೋಣ, ಏನೇನೆಲ್ಲ ಆಗತ್ತೆ ಅಂತ. ಮತ್ತೊಂದು ಬಿಗ್ ನ್ಯೂಸ್ ಏನಪ್ಪ ಅಂತ ಹೇಳಿದ್ರೆ, ಇದೊಂಥರ ಅಪ್ಡೇಟ್ ಅಲ್ಲ, ಶಾಕ್ ಅಂತ ಹೇಳಿದರೆ ಏನು ಆಗಬಹುದು ಅನ್ನೋದನ್ನು ನೀವು ತಿಳಿಸ್ಬೇಕು. ಏನಪ್ಪ ಅಂತ ಹೇಳಿದರೆ, ಈ ಏನಾದರೂ ಮಾರ್ಚ್ 9ನೇ ತಾರೀಕಿಗೆ ನಮ್ಮ Indian team champion trophy win ಆಗುತ್ತೆ, ಹೌದು ನಾನು ಹೇಳ್ತೇನೆ. ಆದರೆ ವಿನ್ ಆದ ತಕ್ಷಣ ಯಾವ ರೀತಿ ಆಗಬಹುದು, ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮಲ್ಲಿ ಏನೇನೆಲ್ಲ ಬದಲಾವಣೆ ಆಗ್ಬೋದು. ಯಾಕಪ್ಪ ಅಂತ ಹೇಳಿದರೆ ವಿರಾಟ್, ರೋಹಿತ್ ಶರ್ಮಾ, ಜಡೇಜಾ ಈ 3 ಜನರು ಯಾರು ರಿಟೈರ್ಮೆಂಟ್ ತೆಗೆದುಕೊಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ICC tournament 2024ರಲ್ಲಿ ಯಾವ ರೀತಿ T20 world ಕಪ್ಪಲ್ಲಿ ರಿಟೈರ್ಮೆಂಟ್ ತೆಗೆದುಕೊಂಡ್ರು ರೋಹಿತ್, ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು, ಅದೇ ರೀತಿಯಾಗಿ ಚಾಂಪಿಯನ್ ಟ್ರೋಫಿಲಿ ನನ್ನ ಪ್ರಕಾರ ರಿಟೈರ್ಮೆಂಟ್ ಏನಾದರೂ ತೆಗೆದುಕೊಂಡ್ರೆ ಏನು ಮಾಡಬಹುದು ಅನ್ನೋದು ಊಹೆ ಮಾಡ್ಕೊಳ್ಳೋದೇ ಕಷ್ಟ ಸಾಧ್ಯ ಅಂತಲೇ ಹೇಳ್ಬೋದಾಗಿದೆ. ಏನು ಮಾಡಬಹುದು ಅನ್ನೋದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಅಪ್ಡೇಟ್ಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.